Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಡ್ಲೆ ಪುರಿ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಅಂದರೆ ಮಂಡಕ್ಕಿಯಿಂದ ನಾವು ಪುರಿ ಉಂಡೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ದಿನನಿತ್ಯ ಒಂದು ಉಂಡೆನ ತಿಂದು ಖಾಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಅಂತ ಇಲ್ಲ, ದೊಡ್ಡವರು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಔಟ್ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ, ಬಟ್ ನಾವು ಔಟ್ಸೈಡ್ಗಿಂತ ಮನೆಯಲ್ಲೇ ತುಂಬ ಟೇಸ್ಟಿಯಾಗಿ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಳ್ಬೋದು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟೇಸ್ಟಿಯಾದಂತಹ ಮಕ್ಕಳಿಗೆ ಇಷ್ಟಪಡುವಂತಹ ಪೂರಿ ಉಂಡೆ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿಲ್ದರಂಗೆ ನೀವು ಕೂಡ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಓಕೆ, ಇವಾಗ ನಾನೊಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು 1.5 ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕುಟ್ಟುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೊಂದು ಅರ್ಧ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಕಮ್ಮಿ ಮೀಡಿಯಮಾಗಿರಲಿ ಅನ್ನೋದಾದರೆ ನೀವು ನೋಡಿಕೊಂಡು ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಒಂದೂವರೆ ಒಂದಷ್ಟು ಮತ್ತು ಅರ್ಧ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ನಾನೊಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಕೂಡ ಜಾಸ್ತಿ ಹಾಕೋಂಗಿಲ್ಲ, ಕಾಲು ಗ್ಲಾಸ್ಗಿಂತ ಕಮ್ಮಿ ಹಾಕಿದ್ರೂ ಒಳ್ಳೆಯದೇ. ಏಕೆಂತ ಅಂದರೆ ನಮಗೆ ಒಂದೊಲೆ ಪಾಕ ಬರಬೇಕು. ನಾವು ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ಅಂದರೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಹಾಗೆ ಜಾಸ್ತಿ ಕೂಡ ಗ್ಯಾಸ್ ವೇಸ್ಟ್ ಆಗುತ್ತೆ. ಆದಷ್ಟು ನಾವು ಮಾಡುವಾಗಲೇ ಕಾಲು ಗ್ಲಾಸ್ಗಿಂತ ಕಮ್ಮಿ ಆಗುವಷ್ಟು ನೀರನ್ನ ಹಾಕೋಬೇಕಾಗತ್ತೆ. ಬೆಲ್ಲ ಫುಲ್ಲು ಕರಗಿದ ಮೇಲೆ ಒಂದೆಲೆ ಪಾಕ ಏನು ಹೇಳ್ತೀವಿ ನೋಡಿ, ಆ ಪಾಕ ಬರಬೇಕು. ಆ ಪಾಕ ಬಂದ್ರೇ ನಮಗೆ ಪರ್ಫೆಕ್ಟ್ ಆದಂತಹ ಪೂರಿ ಉಂಡೆ ಮಾಡೋದಕ್ಕೆ ಸಾಧ್ಯ ಆಗೋದು. ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲನೂ ಕೂಡ ತುಂಬ ಚೆನ್ನಾಗಿ ಕರಗಿದೆ. ಈಗ ಒಂದು ಸ್ವಲ್ಪ ಅದು ಗಟ್ಟಿ ಆಗಬೇಕು. ಹಾಗೆ ಈ ಕೈ ಹಾಡ್ತಾನೆ ಇರಬೇಕಾಗತ್ತೆ, ಇಲ್ಲ ಅಂದರೆ ಕೆಳಗಡೆ ತಲ ಹಿಡಿಯೋ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಪ್ಲೇಟಲ್ಲಿ ನೀರನ್ನ ತಗೊಳ್ಳಿ. ನೀರಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ ನಮಗೆ ಪಾಕ ಆಗಿದೆಯಾ ಇಲ್ವಾ ಅನ್ನೋದು. ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ಈ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಪಾಕನ ಹಾಕಿ ನೋಡಿ, ನಮಗೆ ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಪಾಕ ಆಗಬೇಕು. ನೋಡ್ತಾ ಇರ್ಬೋದು, ಇನ್ನೊಂದು 2 ನಿಮಿಷ ಪಾಕ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಅದು ಉಂಡೆ ಕೈಗೆ ಹಿಡ್ಕೊಳ್ಳೋ ರೀತಿ ಹಾಕಬೇಕು. ಹಾಗೆ ಕೆಳಗಡೆ ಹಾಕಿದ ತಕ್ಷಣ ಸೌಂಡ್ ಬರಬೇಕು. ಆ ಸೌಂಡ್ ಬಂದಾಗಲೇ ನಮಗೆ ಅದು ಪಾಕ ಆಗಿದೆ ಅನ್ನೋದು ಅರ್ಥ. ಇನ್ನೊಂದು ಸ್ವಲ್ಪ ಆಗಬೇಕು, ಇನ್ನೂ ಬಿಡ್ಕೊಳ್ತಾ ಇದೆ, ಅದು ಇನ್ನೂ ಪರ್ಫೆಕ್ಟಾಗಿ ಪಾಕ ಆಗಿಲ್ಲ. ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ ಪಾಕನ. ಸೊ ಮತ್ತೆ ಅದೇ ರೀತಿ ಹಾಕಿ ನೋಡ್ತೀನಿ ಪಾಕ ಆಗಿದೆಯೇನೋ ಅಂತ. ಸೊ ಇವಾಗ ಪರ್ಫೆಕ್ಟಾಗಿ ಆಗಿರುತ್ತೆ. ಸೊ ನೀವು ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ. ಏಕೆಂತ ಅಂದರೆ ಫಸ್ಟ್ ಟೈಮ್ ಮಾಡ್ತೀನಿ ಅಂತ ಅಂದರೆ ಎಲ್ಲರಿಗೂ ಗೊತ್ತಾಗಲ್ಲ. ನೀವು ಮಾಡ್ತಾ ಮಾಡ್ತಾ ಫಸ್ಟ್ ಟೈಮ್ ನೀವೇನು ಟ್ರೈ ಮಾಡಿರ್ತೀರ, ಏನು ಮಿಸ್ಟೇಕ್ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಮಾಡಿದ ತಕ್ಷಣ ಫಸ್ಟ್ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಪಡ್ತಾರೆ ಈ ಥರ ತಿಂಡಿಗಳು. ಹಾಗಾಗಿ ಮನೆಯಲ್ಲೇ ಆದಷ್ಟು ಮಾಡಿ ಕೊಟ್ಟರೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಒಂದೆಲ್ಲ ಪಾಕ ರೆಡಿ ಆಯಿತು. ಈ ಕೈನಲ್ಲಿ ಈ ರೀತಿ ಒಂದು ಚಾಕ್ಲೇಟ್ ಶೇಪಲ್ಲಿ ಬರುತ್ತೆ. ಹಾಗೆ ಅದನ್ನು ತಟ್ಟೆಗೆ ಹಾಕಿದ ತಕ್ಷಣ ಸೌಂಡ್ ಬರಬೇಕು, ಆವಾಗ ಪರ್ಫೆಕ್ಟ್ ಪಾಕ ಆಗಿದೆ ಅಂತ. ಇವಾಗ ನಾನು ಕಡಲೆಪುರಿನ ಹಾಕ್ಕೊಳ್ತೀನಿ. ಅಂದರೆ ಮಂಡಕ್ಕಿ, ನಮ್ಮ ಕಡೆ ಕಡಲೆಪುರಿ ಅಂತಾರೆ, ಕೆಲವೊಬ್ಬರು ಮಂಡಕ್ಕಿ. ಸೊ ಎರಡು ಅದಕ್ಕೆ ನಾನಾಂತರ ಹೆಸರುಗಳಿದೆ ಕಡಲೆಪುರಿಗೆ. ಸೊ ಇವಾಗ ನಾನು ಒಂದು 3 ಕಪ್ ಆಗುವಷ್ಟು ಕಡಲೆಪುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಗ್ಯಾಸ್ನ ಜಾಸ್ತಿ ಉರಿ ಮಾಡೋದು ಬೇಡ, ಸ್ಲೋ ಉರಿನಲ್ಲೇ 1-2 ನಿಮಿಷ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಉರಿನಲ್ಲೇ ಇದ್ದಷ್ಟು ಅದೇನಾಗುತ್ತೆ, ಫುಲ್ ಡ್ರೈ ಆಗ್ತಾ ಹೋಗ್ಬಿಡುತ್ತೆ. ಕಡಲೆಪುರಿ ಹಾಕಿ 1-2 ನಿಮಿಷಕ್ಕೆ ನಾವು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಉಂಡೆನ ಕಟ್ಕೋಬೇಕಾಗತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಮೊದಲನೇದಾಗಿ ನೀವು ಫಸ್ಟಿಗೆ ವಿಡಿಯೋ ಪೂರ್ತಿ ನೋಡಿ, ಮಾಡುವ ವಿಧಾನ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಇವಾಗ ನಾನು ಗ್ಯಾಸ್ನ ಕೂಡ ಆಫ್ ಮಾಡಿದ್ದೀನಿ. ಗ್ಯಾಸ್ನ ಆಫ್ ಮಾಡಿ ಒಂದು ಸತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾನು ಒಂದು ಸೈಡ್ಗೆ ಎತ್ತಿಕೊಳ್ತೀನಿ. ಒಂದು ಬೌಲಲ್ಲಿ ನೀರು ಕೂಡ ತೊಗೊಳ್ತೀನಿ ಒದ್ದೆಗೆ. ನಾವು ಬಿಸಿ ಇದ್ದಾಗಲೇ ಉಂಡೆ ಮಾಡ್ಕೋಬೇಕಾಗತ್ತೆ. ಅದು ಹಾರೋಯ್ತು ಅಂತ ಅಂದರೆ ಉಂಡೆ ಬರೋದೇ ಇಲ್ಲ, ಎಲ್ಲ ಬಿಡ್ಕೊಂಬಿಡುತ್ತೆ. ನಮಗೆ ಉಂಡೆ ಪರ್ಫೆಕ್ಟಾಗಿ ಉಂಡೆ ಬರಬೇಕು ಅಂತ ಅಂದರೆ ಗ್ಯಾಸಿಂದ ಕೆಳಗಡೆ ಇಳಿಸಿದ ತಕ್ಷಣವೇ ನಾವು ಉಂಡೆನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲ ಅಂದರೆ ಅದು ಹಾರ್ತಾ ಹಾರ್ತಾ ಏನಾಗುತ್ತೆ, ಬಿಡ್ಕೊಂಬಿಡುತ್ತೆ. ಕೈ ಸ್ವಲ್ಪ ತ್ಯಾವ ಮಾಡಿಕೊಂಡು ಸೊ ಸ್ವಲ್ಪನೇ ತೊಗೊಂಡು ಉಂಡೆ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ ಶೇಪು, ದಪ್ಪ ಬೇಕಾ ಸಣ್ಣ ಬೇಕಾ ನೋಡಿಕೊಂಡು ನೀವು ಉಂಡೆನ ಮಾಡ್ಕೋಬೇಕಾಗತ್ತೆ. ಫಟ ಫಟ ಅಂತ ನಾವು ಒಂದು ಕಡೆ ಕೈ ತ್ಯಾವ ಮಾಡಿಕೊಂಡು ಉಂಡೆ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಯಾಕೆಂದರೆ ಹಾರೋಗ್ಬಿಟ್ರೆ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗನೆ ಉಂಡೆ ಕಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಸೊ ನಾವು ದೇವಸ್ಥಾನ ಕಡೆ ಆಗಿರ್ಬೋದು ಪ್ರಸಾದ ಅಂತ ತೊಗೊಳ್ತೀವಲ್ಲ, ಬಟ್ ತುಂಬ ಇದೇ ಥರ ಎಲ್ಲ ತಿಂಡಿಗಳು ಮಾಡ್ತಾಯಿರ್ತಾರೆ. ಅದ್ರ ಬದಲಿಗೆ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದಲ್ವ, ಇನ್ನೂ ಚೆನ್ನಾಗಿರುತ್ತೆ. ಸೊ ಮಕ್ಳಿಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನಮ್ಮನೆ ಮಕ್ಳಿಗಂತೂ ತುಂಬಾ ಇಷ್ಟ. ಮಕ್ಕಳಿಗೆ ಅಂತಲ್ಲ, ನಮಗೂ ಕೂಡ ಇಷ್ಟ ಆಗುತ್ತೆ. ಮನೆ ಈ ಥರ ಮಾಡಿ ಮಕ್ಳಿಗೆ ಕೊಟ್ಟರೆ, ಮಕ್ಳಿಗೆ ಆಗಿರ್ಬೋದು ದೊಡ್ಡವ್ರಿಗೆ ಆಗಿರ್ಬೋದು ಕೊಟ್ಟು ಒಂಥರ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡಿ ಇಟ್ಬಿಟ್ರೆ ಡೈಲಿ ಒಂದೊಂದು ಉಂಡೆ ತಿನ್ಕೊಂಡು ಖಾಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಇಷ್ಟೇ ಸಿಂಪಲ್ಲು. ನೋಡಿದ್ರೆಲ್ಲ ಕಡ್ಲೆ ಪುರಿ ಉಂಡೆ ಮಾಡೋದು ಎಷ್ಟು ಸುಲಭ ಆಗಿದೆ ಅಂತ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ತುಂಬ ಇಷ್ಟ. ಕಷ್ಟ ಅಂತ ಅಂದರೆ ಯಾವುದು ಕೂಡ ಆಗಲ್ಲ. ಇಷ್ಟ ಅಂತ ಅಂದ್ಕೊಂಡು ಮಾಡೋಕ್ಕೋದ್ರೆ ಪ್ರತಿಯೊಂದು ಕೂಡ ಮಾಡ್ಬೋದು ಅಂತಲೇ ಹೇಳ್ಬೋದು. ಇವಾಗ ನನ್ನ ಮಕ್ಳಿಗೂ ಕೂಡ ಕೊಡ್ತೀನಿ, ಟೇಸ್ಟ್ ಮಾಡ್ತಾರೆ. ಸೊ ನನ್ನ ಮಕ್ಳಿಗೆ ಪೂರಿ ಉಂಡೆ ಅಂದರೆ ತುಂಬಾ ಇಷ್ಟ. ಮಾಡ್ತಿದ್ದಾಗಲೇ ಕೇಳ್ತಾರೆ ಕೊಡಿ ಅಂತ.
ಅಷ್ಟೊಂದು ಇಷ್ಟ ಅವರಿಗೆ. ಸೊ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಕಡ್ಲೆಪುರಿ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನು ಯಾರೇನೋ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಕೂಡಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಮುಖ್ಯ ಅಂತ ಹೇಳಿ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, thank you, ನಮಸ್ತೆ.